ಮಾಡ್ಕೊಂಡ್ರಪ್ಪ ಶಾಸಕ ಅವ್ರು ಮಾತಾಡಿದ ಮೇಲೆ ಎದ್ದು ಹೊಂಟ್ರು ನೋಡಿ, ನೀವು ಜನ ಭಾಳ ಚಂದದಿರಿ ಕುಂದರಿ. ಜೋಳಿಗೆ ಹಿಡಿದುಕೊಂಡೇ ಹುಟ್ಟಿದೆ, ಇಂದಿಗೂ ಜೋಳಿಗೆ ತಪ್ಪಿಲ್ಲ, ಜೋಳಿಗೆದೇನೂ ತಪ್ಪಿಲ್ಲ. ಅರಿವಿನ ಜೋಳಿಗೆ ಹೋಗಿ ಅರಿಯದ ಜೋಳಿಗೆ ಬಂದಿದೆ, ತುಂಬುವ ಜೋಳಿಗೆ ಹೋಗಿ ತುಂಬದ ಜೋಳಿಗೆ ಬಂದಿದೆ. ಆ ಜೋಳಿಗೆಯ ಹಿಡಿದು ತಿರುಗಿದೆ ನಿಮ್ಮಂತಹ ಅರುವಿನ ದೊರೆಗಳ ಮನ ಮನೆಗೆ. ಒಡ್ಡಿದೆ ಬರಿದು ಬರಿದ ಜೋಳಿಗೆ, ಸಾಲದ್ದಕ್ಕೆ ತೂತು ಬಿದ್ದ ಜೋಳಿಗೆ. ಆ ಜೋಳಿಗೆಯ ಹೊಲೆಯಲು ಸುಜ್ಞಾನದ ಸೂಜಿಯನ್ನ ಸುಬುದ್ಧಿಯ ದಾರವನ್ನ ನೀಡೆಂದಾತ ಸ್ವತಂತ್ರ ಧೀರ ಸಿದ್ದೇಶ್ವರ. ಸದಾವಕಾಲ ನಿತ್ಯ ಸ್ಮರಣೀಯರಾದ ಹನ್ನೆರಡನೇ ಶತಮಾನದ ಲಕ್ಷದ ತೊಂಬತ್ತಾರು ಚರಜಂಗಮರನ್ನ ಏಳುನೂರ ಎಪ್ಪತ್ತೊಂದು ಅಮರಗಣಗಳನ್ನು ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ಪರಮಾರಾಧ್ಯ ಗುರುಗಳು, ಸಮಾಜ ವತ್ಸಲರು, ಕಾರುಣಿಕ ಪುರುಷರಾದ ಅಪ್ಪ ಹಾನಗಲ ಕುಮಾರೇಶನನ್ನ, ಈ ಕ್ಷೇತ್ರದ ಆರಾಧ್ಯ ಶಕ್ತಿಯಾಗಿರ್ತಕ್ಕಂತಹ ಮಾಣಿಕ್ಯ ಪ್ರಭು ಶಿವಯೋಗಿಗಳನ್ನ, ಉಭಯ ಲಿಂಗೈಕ್ಯ ರಾಚೋಟೇಶ್ವರ ಶಿವಯೋಗಿಗಳವರನ್ನು ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ಇಂದಿನ ಈ ಜಾತ್ರಾ ಮಹೋತ್ಸವದ ದಿವ್ಯ ಪಾವನ ಸನ್ನಿಧಾನವನ್ನು ಕರುಣಿಸಿದ ತಾಯಿ ಸ್ವರೂಪರಾಗಿರ್ತಕ್ಕಂತಹ ಮಾತೋಶ್ರೀ ಪರಿಮಳ ತಾಯಿಯವರ ಪವಿತ್ರ ಸನ್ನಿಧಿಗೆ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಹೇಳಿ, ಈ ಎಲ್ಲ ಕಾರ್ಯಕ್ರಮಗಳ ನೇತೃತ್ವವನ್ನು ಅಲಂಕರಿಸಿಕೊಂಡು ಅನೇಕ ಮಠಗಳ ಜವಾಬ್ದಾರಿಯನ್ನು ವಹಿಸಿಕೊಂಡು ಭಕ್ತರ ಭವರೋಗವನ್ನು ಕಳೆಯುವಂತಹ ಸಮರ್ಥ ಸದ್ಗುರುನಾಥನಾಗಿ ವೇದಿಕೆಯಲ್ಲಿ ಕುಳಿತುಕೊಂಡಿರ್ತಕ್ಕಂತಹ ಆತ್ಮೀಯ ಪೂಜ್ಯಪಾದರಾದ ಅಭಿನವ ರಾಚೋಟೇಶ್ವರ ದೇವರ ಜಂಗಮ ಪಾದಂಗಳಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಹೇಳಿ, ಅತ್ಯಂತ ಆತ್ಮೀಯ ಸ್ನೇಹಿತರು ತಮ್ಮ ನಾಲ್ಕು ನಲ್ನುಡಿಗಳ ಮುಖೇನವಾಗಿ ತಮ್ಮಲ್ಲಿ ಅಧ್ಯಾತ್ಮದ ಜಾಗೃತಿಯನ್ನು ಮೂಡಿಸಿರ್ತಕ್ಕಂತಹ ಕನ್ನಡ ನಾಡಿನ ಶ್ರೇಷ್ಠ ಮಠಗಳಲ್ಲಿ ಒಂದಾಗಿರ್ತಕ್ಕಂತಹ ಜಮಖಂಡಿಯ ಓಲಿ ಮಠದ ನಿಯೋಜಿತ ಉತ್ತರಾಧಿಕಾರಿಗಳಾದ ಪರಮ ಪೂಜ್ಯ ಆನಂದ ದೇವರ ಪವಿತ್ರ ಸನ್ನಿಧಿಗೂ ಅನಂತ ಭಕ್ತಿಯ ಪ್ರಣಾಮಗಳನ್ನು ಹೇಳಿ, ಈ ವೇದಿಕೆ ಮೇಲೆ ಕುಳಿತುಕೊಂಡು ತಮಗೆಲ್ಲರಿಗೂ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ಮಾತನಾಡಿರ್ತಕ್ಕಂತಹ ಕ್ಷೇತ್ರದ ಶಾಸಕರನ್ನು ಒಳಗೊಂಡು ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಹೇಳಿ, ವೇದಿಕೆಯ ಮುಂಬದಿಯಲ್ಲಿ ಕುಳಿತುಕೊಂಡಿರ್ತಕ್ಕಂತಹ ಎಲ್ಲ ಶರಣ ತಂದೆ ತಾಯಿಗಳ ತಮ್ಮೆಲ್ಲರಿಗೂ ಅನಂತ ಶರಣು ಶಿವ ಶರಣಾರ್ಥಿಗಳು. ಬಹುಶಃ ನನ್ನ ಮಾತುಗಳನ್ನು ನಿನ್ನೆಯ ವೇದಿಕೆಯಲ್ಲಿ ನಾನೆಲ್ಲ ಪೂರ್ಣ ಮಾಡಿದ್ದೇನೆ. ಆದರೂ ಸಹಿತ ಭಕ್ತರ ಒತ್ತಾಯಕ್ಕಾಗಿ, ಪೂಜ್ಯರ ಒತ್ತಾಯಕ್ಕಾಗಿ ನಾಲ್ಕು ಮಾತುಗಳನ್ನು ಈ ವೇದಿಕೆಯಲ್ಲಿ ಆಡ್ತಕ್ಕಂತಹ ಸಮಯ ಬಂತು. ಸಮಯ ಆಗಿದೆ, ಆದರೂ ಸಹಿತ ನಾಲ್ಕು ಮಾತುಗಳನ್ನು ಆಡ್ತೇನೆ. ಎಲ್ಲರೂ ಹೋಗ್ತಾ ಇದ್ದೀರಿ, ಹೋದ್ರೂ ಪರವಾಗಿಲ್ಲ. ಯಾವ ಗಟ್ಟಿ ಕಾಳುಗಳದಾವ ಅವು ಕುಂಡಿರ್ತಾವ, ಟೊಳ್ಳೆ ಯಾವದಾವ ಹೋಗುತ್ತಾವಟ್ಟ.
ಬಬಲಾದಿ ಮುತ್ತೆ ಒಂದು ಮಾತು ಹೇಳ್ಯಾನ. ಏನ್ ಹೇಳ್ಯಾನ? ಜೊಳ್ಳು ಜೊಟ್ಟು ಹಾರತೈತಣ್ಣ, ಗಟ್ಟಿ ಕಾಳ ಉಳಿತೈತಣ್ಣ. ಏನ್ ಹಾಕಿರೋಲೆ? ಇವತ್ತು ಈ ಕ್ಷೇತ್ರದ ಶಾಸಕರು ಮಾತನಾಡ್ತಾ ಇರಬೇಕಾದ್ರೆ ರೈತರ ಕುರಿತು ಬಹಳ ಅಭಿಮಾನದ ಮಾತುಗಳನ್ನು ಆಡಿದ್ರು. ಮೊದಲಿಗೆ ಶಾಸಕರಿಗೆ ನಾನು ಅಭಿನಂದಿಸ್ತೇನೆ. ವಿಧಾನಸಭೆಯಲ್ಲಿ ಬಹುಶಃ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ರೂ ಸಹಿತ ನಾವು ಇನ್ನೊಂದು ಕ್ಷೇತ್ರ, ಇನ್ನೊಂದು ಪಕ್ಷಕ್ಕೆ ನಾವೆಲ್ಲರೂ ಬೆರಳು ಮಾಡಿ ತೋರಿಸ್ತೇವೆ. ಆದರೆ ತನ್ನ ಪಕ್ಷದಲ್ಲಿದ್ದುಕೊಂಡು ನನ್ನ ಕ್ಷೇತ್ರಕ್ಕೆ, ನನ್ನ ಜನಗಳಿಗೆ ಅದನ್ನ ಹೊರತುಪಡಿಸಿ ಕನ್ನಡ ನಾಡಿನ ರೈತರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ತನ್ನ ಸರ್ಕಾರದಲ್ಲಿದ್ದುಕೊಂಡು ತನ್ನ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಕ್ಕಂತಹ ಒಬ್ಬ ಶ್ರೇಷ್ಠ ಶಾಸಕರು ಯಾರಾದರೂ ಇದ್ರೆ ಅದು ನಿಮ್ಮ ಕ್ಷೇತ್ರದ ಶಾಸಕರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಕಾರಣ, ಒಳ್ಳೆ ವ್ಯಕ್ತಿಗಳನ್ನ ಈ ವೇದಿಕೆ ಮೇಲೆ ನೆನೆಸ್ಬೇಕಾಗ್ತದೆ, ಸ್ಮರಿಸ್ಬೇಕಾಗ್ತದೆ. ನಾ ಯಾವುದೇ ಪಕ್ಷಕ್ಕೆ ಸೀಮಿತ ಆಗಿ ಈ ವೇದಿಕೆ ಮೇಲೆ ನಾನು ಮಾತನಾಡ್ತಾ ಇಲ್ಲ. ಪಕ್ಷಕ್ಕೆ ಸೀಮಿತ ಆಗಿ ಮಾತನಾಡಿದ್ರೆ ಈ ವೇದಿಕೆ ಮೇಲೆ ನಾನು ಸನ್ಯಾಸಿ ಮಾತುಗಳು ಅಂತ ಅನಿಸ್ಕೊಳ್ಳೋದೆ. ಹಾಗಾಗಿ ಪಕ್ಷವನ್ನ ಮೀರಿ ವ್ಯಕ್ತಿತ್ವದ ಬಗ್ಗೆ ನಾನು ಈ ವೇದಿಕೆಯಲ್ಲಿ ಮಾತನಾಡೋದಕ್ಕಾಗಿ ಹೋಗ್ತೇನೆ. ಈ ವೇದಿಕೆ, ಈ ಮಠ ಇರೋದು ಜನಗಳಿಗಾಗಿ ಮತ್ತು ಭಕ್ತರಿಗಾಗಿ. ಹಾಗಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥವರೆಲ್ಲ ಅವರು ತಾತ್ಕಾಲಿಕವಾಗಿ ಶಾಸಕರು ಅಂತ ನಾವು ಕರಿಬೇಕೇ ಹೊರತಾಗಿ, ಆದರೆ ಅವರು ಈ ಮಠಕ್ಕೆ ಬಂದಿರೋದು ಮಾಣಿಕ್ಯ ಪ್ರಭು ಶಿವಯೋಗಿಯ ಭಕ್ತರಾಗಿ ಮಠಕ್ಕೆ ಬಂದಿದ್ದಾರೆ ಹೊರತಾಗಿ ರಾಜಕಾರಣಿಗಳಾಗಿ ಅಲ್ಲ. ಹಾಗಾಗಿ ಅಭಿಮಾನದ ಕುರಿತು ಅವ್ರು ಬಹಳ ತಮ್ಮ ಮಾತುಗಳಲ್ಲಿ ನಾವು ರೈತರನ್ನ ಉಳಿಸಬೇಕಾಗಿದೆ. ಪೂಜ್ಯ ಆನಂದ ದೇವರು ಹೇಳಿದ್ರು, ಈ ನಾಡಿಗೆ ಒನ್ ಜಿ ಕೊಟ್ಟವರಿದಾರ, ಟೂ ಜಿ ಕೊಟ್ಟವರಿದಾರ, ಫೈವ್ ಜಿ ಕೊಟ್ಟವರಿದಾರ, ಮುಂದೊಂದು ದಿನ ಟೆನ್ ಜಿನೂ ಕೊಡ್ತಾರಂತ ನಿನ್ನೆನೂ ಸಹಿತ ಹೇಳಿದ ಪೂಜ್ಯರು ಆ ಮಾತುಗಳನ್ನು ಹೇಳಿದ್ರು. ಇನ್ನೇನು ಟೆನ್ ಜಿ ಕೊಡ್ತಾರ, ಟ್ವೆಲ್ ಜಿ ಕೊಡ್ತಾರ, ಅವ ನಮಗ್ ಗೊತ್ತಿರ್ಲಿ. ಈ ಟೆನ್ ಜಿ ಟ್ವೆಲ್ ಜಿ ಎಲ್ಲಾ ಬಿಡಲಕ್ಕ, ಆದರೆ ಈ ಮನುಷ್ಯನ ಬದುಕಿಗೆ ಗಂಜಿ ಕೊಡ್ತಕ್ಕಂಥವನು ಯಾರಾದ್ರೂ ಇದ್ರೆ ಅದು ನೇಗಿಲ ಯೋಗಿ ಅನ್ನದಾತ ಮಾತ್ರ ರೀತ ಮಾತ್ರ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ದೇಶಕ್ಕೆ, ಈ ಊರಿಗೆ, ಈ ರಾಜ್ಯಕ್ಕೆ ನಿನ್ನೆ ಹೇಳಿರ್ತಕ್ಕಂಥ ಮಾತುಗಳನ್ನು ಪುನಃ ನಾನು ನೆನಪಿಸ್ತೇನೆ. ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಲ್ಲೇ ಇದ್ರೂ ಸಹಿತ ಗ್ರಾಮ ಬಹಳ ಸುಭಿಕ್ಷವಾಗಿ ನಡೀತದೆ. ಕ್ಷೇತ್ರದಲ್ಲಿ ಶಾಸಕರಿಲ್ಲದೆ ಇದ್ರೂ ಸಹಿತ ಕ್ಷೇತ್ರ ಹೇಗಾದರೂ ನಡೀತದೆ. ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಇಲ್ಲದೆ ಇದ್ರೂ ಸಹಿತ ಈ ರಾಜ್ಯ ಸುಭಿಕ್ಷವಾಗಿ ನಡೀತದೆ. ದೇಶದಲ್ಲಿ ಪ್ರಧಾನಿಗಳು ಇಲ್ಲದೆ ಇದ್ರೂ ಸಹಿತ ಈ ದೇಶ ಹೇಗಾದ್ರೂ ಮುಂದೆ ನಡೀತದೆ. ಆದರೆ ರೈತ ಇಲ್ಲದೆ ಹೋಗಿಬಿಟ್ರೆ ನಾವೆಲ್ಲರೂ ಹೊಟ್ಟೆಗೆ ಮಣ್ಣು ತಿನ್ನುವಂತಹ ಪರಿಸ್ಥಿತಿ ಬರ್ತದೆ ಬರ್ತದೆ.
ಹಾಗಾಗಿ ರೈತನ ಕುರಿತು ರೈತನ ಜೀವನವನ್ನು ನಾವು ಉಳಿಸಬೇಕಾಗಿದೆ. ಸದನದಲ್ಲಿ ರೈತನಿಗಾಗಿ ಬಹುಶಃ ಇಲ್ಲಿ ಯಾವುದೋ ಒಂದು ಕಂಕನವಾಡಿ ಒಂದು ಬ್ರಿಡ್ಜ್ ಇದೆ, ಕ್ಷೇತ್ರದ ಶಾಸಕರು ಮಾತನಾಡ್ತಾ ಇರಬೇಕಾದ್ರೆ ಲೈವ್ ನಲ್ಲಿ ನಾನು ನೋಡ್ತಾ ಇದ್ದೆ. ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶರಣು ಸಗಲರವರು ಕುಂತಾಗ ನನಗೆ ಆ ವಿಡಿಯೋ ಕಳಿಸಿದ್ರು, ಬುದ್ಧಿ ಇದನ್ನ ನೋಡಿ ನೀವು ರೈತರ ಬಗ್ಗೆ ಮಾತನಾಡ್ತಾ ಇರ್ತೀರಿ ಅಂತ. ಅವರು ಬಿಜೆಪಿ ಪಕ್ಷದ ನಾಯಕರು, ಆದ್ರೆ ಕಾಂಗ್ರೆಸ್ ಪಕ್ಷದ ನಾಯಕರ ವಿಡಿಯೋವನ್ನು ನನಗೆ ಕಳಿಸಿದ್ರು. ಕಾರಣ, ರೈತರ ಕುರಿತು ಮಾತನಾಡ್ತಕ್ಕಂಥವ್ರನ್ನ ಇವತ್ತಿನ ದಿನದಲ್ಲಿ ನಾವು ಉಳಿಸ್ಬೇಕಾಗಿದೆ. ರೈತ ಇಲ್ಲದೆ ಹೋದ್ರೆ ಇವತ್ತಿನ ದಿನ ನಾವ್ಯಾರು ಇಲ್ಲಿ ಕುಳಿತುಕೊಳ್ಳಕ್ಕೆ ಸಾಧ್ಯ ಇಲ್ಲ. ಸ್ವಾಮಿ ಇಲ್ಲದೆ ಇದ್ರೆ ಈ ನಾ ಈ ನಾಡು ನಡೀತದೆ. ಈ ವೇದಿಕೆಯಲ್ಲಿ ರಾಜಕಾರಣಿಗಳು ಇಲ್ಲದೆ ಇದ್ರೂ ಸಹಿತ ನಡೀತದೆ. ಆದರೆ ರೈತ ಏನಾದರೂ ಇಲ್ಲದೆ ಹೋಗಿಬಿಟ್ರೆ ಈ ದೇಶ ಉಳಿಯಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ದೇಶ ಉಳಿಬೇಕು, ರಾಜ್ಯ ಉಳಿಬೇಕು ಅಂದ್ರೆ ಅದಕ್ಕೆ ರೈತ ಮಾತ್ರ. ಜೋರು ಚಪ್ಪಾಳೆ ಹೊಡ್ರಿ, ಹನಿ ಹನಿ ಹೊಡ್ಕೋಬೇಕಾ? ನಿಮ್ಮದ ಹೇಳಕತ್ತೀನ, ನಿಮ್ಮ ಸಂಬಂಧ ಹೇಳಕತ್ತೀನ. ಅಮ್ಮ, ಈ ರಾಜ್ಯ, ಈ ದೇಶ, ಈ ನಾಡು, ಈ ನುಡಿ ಉಳಿಬೇಕಾಗಿತ್ತು ಅಂದ್ರೆ ಈ ನೇಗಿಲ ಯೋಗಿಯನ್ನ ನಾವು ಉಳಿಸ್ಬೇಕಾಗಿದೆ. ಕ್ಷೇತ್ರದ ಶಾಸಕರು ಮಾತನಾಡ್ತಾ ಇರಬೇಕಾದ್ರೆ ಒಂದು ಮಾತುಗಳನ್ನು ಹೇಳಿದ್ರು, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ವಾ, ಒಂದು ದಿನ ಆಫೀಸ್ ಒಳಗೆ ರಜಾ ಹಾಕಿದ್ರ ನಡೀತದೆ, ದೇಶದ ಪ್ರಧಾನಿಯವರು ತಿಂಗಳಗಟ್ಟಲೆ ರಜಾ ಹಾಕಿದ್ರೆ ನಡೀತದೆ. ಅದೇ ನಮ್ಮ ರೈತ ಬರೇ ಒಂದು ತಿಂಗಳು ಹೊಲ ಬಿಟ್ಟುಕೊಂಡ್ರಲ್ಲಿ ನೀವೆಲ್ಲ ಅಲ್ಲಿ ಎಲ್ಲಿರ್ತೀರಿ? ಕೊನೆಯಾಗ ಕಡೆ ಕುನಿ ಕಡೆ ಮುಖ ಮಾಡಿರ್ತೀರಿ ನೀವು. ಹಾಗಾಗಿ ರೈತನನ್ನ ನಾವು ಇವತ್ತಿನ ದಿನ ಉಳಿಸಬೇಕಾಗಿದೆ. ವಿಶೇಷವಾಗಿ ಮಾಣಿಕ್ಯಪ್ರಭು ಶಿವಯೋಗಿ ವಿರಕ್ತ ಮಠದ ಎಲ್ಲ ಕಮಿಟಿಯ ಪದಾಧಿಕಾರಿಗಳಿಗೆ ನಾವು ಅಭಿನಂದನೆಗಳನ್ನ ಸಮರ್ಪಣೆ ಮಾಡೋಣ. ಕಾರಣ, ಈ ಜಾತ್ರೆಯನ್ನು ಕೇವಲ ಜಾತ್ರೆಯನ್ನಾಗಿ ಮಾಡ್ತಾ ಇಲ್ಲ, ಇದು ರೈತನ ಜಾತ್ರೆ, ಇದು ಜನಗಳ ಜಾತ್ರೆ, ಇದು ಭಕ್ತರ ಜಾತ್ರೆ ಅಂತ ತಿಳ್ಕೊಂಡು ಬೃಹತ್ ಕೃಷಿ ಮೇಳವನ್ನಿಟ್ಟು ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಜಾತ್ರೆ ಮಾಡಕತ್ತಾರ. ಆ ಕಮಿಟಿಯವರಿಗೆ ನಾವು ಅಭಿನಂದನೆಗಳನ್ನ ಇವತ್ತಿನ ದಿನ ತಿಳಿಸಬೇಕಾಗಿದೆ ತಿಳಿಸಬೇಕಾಗಿದೆ. ಹಾಗಾಗಿ ಅಮ್ಮ, ರೈತನನ್ನ ನಾವು ಉಳಿಸೋಣ, ರೈತನನ್ನ ಬೆಳೆಸೋಣ. ಹಾಗಾಗಿ ಈ ದೇಶದಲ್ಲಿ ರೈತನಿಗಾಗಿ ಏನೇನು ಕೆಲಸ ಕಾರ್ಯಗಳಿದ್ದಾವೆ, ಕ್ಷೇತ್ರದ ಶಾಸಕರೆಲ್ಲ ನಾನು ವಿನಂತಿಸಿಕೊಳ್ಳುತ್ತೇನೆ. ಈ ಕ್ಷೇತ್ರದಲ್ಲಿ ನೀವು ಎಷ್ಟು ವರ್ಷ ಶಾಸಕರಾಗಿರ್ತೀರಿ ನನಗೆ ಗೊತ್ತಿಲ್ಲ, ಮುಂಬರುವ ವರ್ಷದಲ್ಲಿ ನೀವು ಇರ್ತೀರೋ ಇಲ್ಲ ನನಗೆ ಗೊತ್ತಿಲ್ಲ, ನಾನು ಇರ್ತೀನೋ ಇಲ್ಲೋ ಗೊತ್ತಿಲ್ಲ. ಆದರೆ ಈ ಜನಗಳಿಗೆ, ಶಾಸಕರಿಗೆ ನಾನು ಒಂದು ಮಾತುಗಳನ್ನು ಹೇಳುತ್ತೇನೆ, ನಿಮ್ಮ ಜೀವನದ ಕೊನೆಯ ಉಸಿರಿನವರೆಗೆ ರೈತನಿಗಾಗಿಯೇ ನೀವಿರಬೇಕೇ ಹೊರತಾಗಿ ಬೇರೆ ಯಾವುದಕ್ಕಾಗಿ ಅಲ್ಲ ಅಂತಕ್ಕಂಥ ಮಾತುಗಳನ್ನ ಈ ವೇದಿಕೆಯ ಮೂಲಕವಾಗಿ ಹೇಳಿ ಅವರು ಮಾತನಾಡೋದು, ಅವರು ಸದನದಲ್ಲಿ ಎದ್ದಿದ್ದು ಪ್ರಶ್ನೆಯನ್ನು ಕೇಳೋದು ಬಹಳ ಖುಷಿ ಆಗ್ತಾ ಇದೆ. ಬಹುಶಃ ಅವರು ಕಣ್ಣೀರನ್ನು ಹಾಕಿದ್ರು ಕಂಕನವಾಡಿ ಬ್ರಿಡ್ಜ್ ಅನ್ನ ಅದರ ಸಂಬಂಧ ಸದನದಲ್ಲಿ. ಯಾಕಂತಂದ್ರೆ ಒಬ್ಬ ರೈತ ತನ್ನ ಕಬ್ಬು ತಗೊಂಡು ಹೋಗ್ಬೇಕಂದ್ರ ಆ ಕಡೆ ಈ ಕಡೆ ದೋಣಿ ಮೇಲೆ ಟ್ರ್ಯಾಕ್ಟರ್ ಇಟ್ಕೊಂಡು ಹೋಗ್ತಕ್ಕಂತಹ ಪ್ರಶಸ್ತಿ ಪರಿಸ್ಥಿತಿ ಬಂದು ನಿಂತಿದೆ. ಹಾಗಾಗಿ ನಾವೆಲ್ಲ ಇವತ್ತಿನ ರೈತನನ್ನ ಉಳಿಸ್ಬೇಕಾಗಿದೆ. ರೈತನನ್ನ ಉಳಿಸಿದ್ರೆ ಈ ನಾಡು, ಈ ದೇಶ ಅತ್ಯಂತ ಬಲಿಷ್ಠವಾಗಿ ಇರ್ತದೆ ಅಂತಕ್ಕಂತಹ ಮಾತುಗಳನ್ನ ಈ ವೇದಿಕೆಯ ಮೂಲಕವಾಗಿ ಹೇಳಿ ಈ ಜಾತ್ರೆ ವೈಭವದಿಂದ ಸಾಗಿದೆ. ಬಹುಶಃ ನಿನ್ನೆನೆ ಹೋಗಬೇಕಾಗಿತ್ತು. ಆದರೆ ಒಳಕು ಕುಂತ ಜಾಗೃತ ಶಕ್ತಿ, ಅದು ಬಹಳ ಜಾಗೃತ ಶಕ್ತಿ ಇದೆ. ನಾನು ನಿನ್ನೆನೆ ಹೋಗಬೇಕಂದ್ರೂ ಸಹಿತ ಆ ಜಾಗೃತ ಶಕ್ತಿ ಏನೋ ಒಂದು ಇವತ್ತಿನ ದಿನ ಕೆಲಸ ಬಾಕಿ ಇತ್ತು, ಅದಕ್ಕಾಗಿ ನೀ ಇವತ್ತಿನ ದಿನ ಜಾತ್ರೆ ಮುಗಿಸೇ ಹೋಗಬೇಕು ಅಂತೇಳಿ ಒಳಗಿದ್ದ ಗದ್ದಿಗೆ ಒಳಗಿದ್ದ ಮಾಣಿಕ್ಯ ಪ್ರಭು ಶಿವಯೋಗಿ ಆಶೀರ್ವಾದ ಇದ್ದ ಕಾರಣಕ್ಕಾಗಿ ಈ ವೇದಿಕೆಯಲ್ಲಿ ನಿನ್ನ ಮಾತನಾಡ್ತಾ ಇದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಕಾರಣ ಬಹುಶಃ ನನಗೆ ಹಿರಿಯರೆಲ್ಲ ಹೇಳ್ತಾ ಇದ್ರು, ಇದು ಒಂದು ಮುಳ್ಳಿನ ಜಾಗ, ಇಲ್ಲಿ ಯಾರೂ ಬರದೇ ಇರ್ತಕ್ಕಂತಹ ಸ್ಥಳ. ಕ್ಷೇತ್ರದ ಶಾಸಕರಿಗೊಂದು ಮಾತುಗಳನ್ನ, ಈ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ಒಂದು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಬಹುಶಃ ಬುಟಾಳೆ ಅನ್ನೋರು ಒಂದು ಮಾತುಗಳನ್ನ ಈ ವೇದಿಕೆ ಮೇಲೆ ಹೇಳ್ತಾ ಇದ್ರು. ಏನು ಅಂದ್ರೆ, ನಾವು ಅವತ್ತಿನ ಕಾಲಕ್ಕೆ ನೀರು ತರಬೇಕಾಗಿತ್ತಂದ್ರೆ ಎಲ್ಲೋ ಹೋಗೋಗಿ ನೀರು ತರಬೇಕು ಅಂತ. ಆದ್ರೆ ರಾಚೋಟೇಶ್ವರ ಅಜ್ಜವರು ಒಂದು ಮಾತು ಹೇಳಿದ್ರು, ಈ ಗುಡ್ಡದೊಳಗೆ ಮುಂದೊಂದಿನ ನೀರು ಹರಿದು ಬರ್ತದೆ, ಗಂಗೆ ಹರಿದು ಬರ್ತಾಳೆ, ಸುತ್ತಮುತ್ತ ಹತ್ತು ಹಳ್ಳಿಗಳಿಗೆ ಮಾಣಿಕ್ಯ ಪ್ರಭು ಶಿವಯೋಗಿ ಕ್ಷೇತ್ರದಿಂದ ನೀರು ಹರಿದು ಹೋಗುತ್ತದೆ ಅಂತಕ್ಕಂಥ ಮಾತುಗಳನ್ನ ಶತಮಾನದ ಶಿವಯೋಗಿಗಳು ನುಡಿದ ಮಾತು ಇವತ್ತು ಸತ್ಯ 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 ಅಂತ ನಾವು ಭಾವಿಸಿಕೊಳ್ಬೇಕಾಗಿದೆ ಅಂತಕ್ಕಂಥ ಮಾತುಗಳನ್ನ ಈ ವೇದಿಕೆ ಮುಖೇನವಾಗಿ ಹೇಳಿ, ಅಂತ ಮಹಾಶಿವಯೋಗಿಗಳವರ ಜಾಗೃತ ಪವಿತ್ರವಾಗಿರ್ತಕ್ಕಂತಹ ಸ್ಥಳದಲ್ಲಿ ನಾವಿದ್ದೇವೆ. ನಿಮಗೊಂದು ಮಾತು ಹೇಳುತ್ತಾನೆ, ರಾಚೋಟೇಶ್ವರ ಶಿವಯೋಗಿಗಳು, ಮಾಣಿಕ್ಯ ಪ್ರಭು ಶಿವಯೋಗಿಗಳು ದೇಹ ಮಾತ್ರ ಮಣ್ಣಲ್ಲಿ ಮಣ್ಣಾಗಿದೆ ಹೊರತಾಗಿ ಅವರ ಆತ್ಮಜ್ಯೋತಿ ಇದೇ ಗುಡ್ಡದಲ್ಲಿ ತಿರುಗುತ್ತಾ ಇದೆ ಅಂತಕ್ಕಂಥ ಮಾತುಗಳನ್ನ ಈ ವೇದಿಕೆಯ ಮುಖೇನವಾಗಿ ಹೇಳಿ, ಅಂತಹ ಜಾಗೃತ ಶಕ್ತಿಯ ಮುಖೇನ ಇವತ್ತು ಅಧ್ಯಾತ್ಮದ ಜಾಗೃತಿ ಇಲ್ಲಿ ನಡೀತಾ ಇದೆ. ಇಲ್ಲಿ ಯಾರೂ ಬರದೇ ಇರ್ತಕ್ಕಂತಹ ಸ್ಥಳದಲ್ಲಿ ಇವತ್ತು ಇಂಥ ರಾತ್ರಿ ಆದ್ರೂ ಸಹಿತ ನೀವು ಕುಳಿತುಕೊಂಡಿದ್ದೀರಿ ಅಂತಂದ್ರೆ ಇಲ್ಲಿ ಯಾವುದೋ ವ್ಯಕ್ತಿಗಳು ಬಂದಿದ್ದಾರೆ ಅಂತಲ್ಲ, ಇಲ್ಲಿ ಕಾರ್ಯಕ್ರಮ ನಡೆದಿದೆ ಅಂತಲ್ಲ, ಒಳಗ ಕುಂತು ಮಾಣಿಕ್ಯ ಪ್ರಭು ಶಿವಯೋಗಿ ಗದಿಯೊಳಗ ಕುಂತಾನಂತ ಬಂದಿರೆ ಹೊರತಾಗಿ ಬೇರೆ ಕಾರಣ ಏನೂ ಇಲ್ಲ, ಬೇರೆ ಕಾರಣ ಏನೂ ಇಲ್ಲ. ಹಾಗಾಗಿ ಅಂತಹ ಜಾಗೃತ ಶಿವಯೋಗಿಯ ಪವಿತ್ರ ಸ್ಥಳದಲ್ಲಿ ನಾವಿದ್ದೇವೆ. ಅಂತಹ ಶಿವಯೋಗಿಯ ನಲವತ್ತೊಂಬತ್ತನೇ ಜಾತ್ರಾ ಮಹೋತ್ಸವ ಮುಂದಿನ ವರ್ಷ ಸುವರ್ಣ ಮಹೋತ್ಸವ, ಬಂಗಾರದ ಯುಗ. ಹಾಗಾಗಿ ಮುಂದಿನ ವರ್ಷ ಇಡೀ ಐಗಳಿ ಅಥವಾ ಇಡೀ ಅಥಣಿಯ ತಾಲೂಕಿನ ಎಲ್ಲ ಜನಗಳಿಗೆ ಗುರು ಮಾಣಿಕ್ಯ ಪ್ರಭು ಶಿವಯೋಗಿಗಳು ಶತಮಾನವನ್ನು ಕಂಡ ಉಭಯ ಲಿಂಗೈಕ್ಯ ರಾಚೋಟೇಶ್ವರ ಶಿವಯೋಗಿಗಳು ಸುವರ್ಣ ಕಾರ್ಯಕ್ರಮದ ಜೊತೆ ಜೊತೆಗೆ ಎಲ್ಲ ಬಂಗಾರದ ಬದುಕನ್ನ ಈ ಜನಗಳು ಈ ಮಠಕ್ಕೇನು ಬರ್ತಾರಲ್ಲ ಆ ಎಲ್ಲರ ಭಕ್ತರ ಬದುಕನ್ನ ಬಂಗಾರ ಮಾಡುವಂತ ಜಾತ್ರೆಯನ್ನು ಮುಂದಿನ ವರ್ಷ ಈ ವೇದಿಕೆಯ ಮುಖೇನವಾಗಿ ಆಗ್ಲಿ ಅಂತಕ್ಕಂತ ಮಾತುಗಳನ್ನ ಈ ವೇದಿಕೆಯ ಮುಖೇನವಾಗಿ ಹೇಳಿ, ಬಹುಶಃ ನಮ್ಮೆಲ್ಲ ಕಾರ್ಯಕ್ರಮದ ಅಧ್ಯಕ್ಷರನ್ನ ಒಳಕೊಂಡು, ಪದಾಧಿಕಾರಿಗಳನ್ನ ಒಳಕೊಂಡು, ಎಲ್ಲ ಭಕ್ತರನ್ನ ಒಳಕೊಂಡು, ಇಲ್ಲಿ ಯಾವುದೇ ನಿಮಗೆ ನಾನು ನಿನ್ನೆನೂ ಹೇಳಿದ್ದೆ, ಇವತ್ತು ಹೇಳುತ್ತೇನೆ, ಈ ಜಾತ್ರೆ ಮುಂದಿನ ವರ್ಷ ಸುವರ್ಣ ಮಹೋತ್ಸವ, ಮುಂದಿನ ಐವತ್ತು ವರ್ಷ ಹೋದ್ರೆ ಶತಮಾನೋತ್ಸವ, ನೂರು ವರ್ಷ ಆದ್ರೆ ಶತಮಾನೋತ್ಸವ, ಎರಡು ನೂರು ವರ್ಷ, ಮುನ್ನೂರು ವರ್ಷ. ಈ ಜಾತ್ರೆ ಕೇವಲ ಐವತ್ತು ವರ್ಷಕ್ಕೆ ನೂರು ವರ್ಷಕ್ಕೆ ಅಲ್ಲ, ಸಾವಿರ ವರ್ಷ ಈ ಜಾತ್ರೆ ನಡಿಬೇಕಾಗಿತ್ತು ಅಂದ್ರೆ ಈ ಜಾತ್ರೆಯೊಳಗೆ ಎರಡು ವಸ್ತುಗಳನ್ನು ತರಲಿಕ್ಕೆ ಹೋಗ್ಬೇಡ್ರಿ ಅಂತ ನಿನ್ನೆನೂ ಸಹಿತ ಹೇಳಿದ್ದ, ಇವತ್ತು ಸಹಿತ ಹೇಳುತ್ತಾನೆ. ನೀವು ಗರ್ಭಗುಡಿ ಒಳಗೆ ಹೋಗಬೇಕಾದ್ರೆ ಎರಡು ವಸ್ತುಗಳನ್ನ ಬಿಟ್ಟು ಒಳಗೆ ಹೋಗುತ್ತೀರಿ. ಏನು ಏನು ನಿಮ್ ಕಾಲನ್ ಬಿಟ್ಟು ಒಳಗೆ ಹೋಗ್ತೀರಿ. ಆ ಮಾತು ಬಿಟ್ಟಾಗ ಅವು ತೊಗೊಂಡು ಹೋಗ್ತಾರೆ, ಆ ಮಾತು ಬೇರೆ. ಇವತ್ತು ಅಜ್ಜಾರ್ ಹಾಕೊಂಡು ಬಂದಿಲ್ಲ ಅವ್ರು, ಮತ್ತೆ ಅಳಗ್ ಬಿಟ್ರೆ ಯಾರು ತೊಗೊಂಡು ಹೋಗಿದ್ದಾರೆ.
ನಾ ಹೇಳ್ತಾ ಇರೋ ಮಾತು, ಗರ್ಭ ಗುಡಿಗೆ ಹೋಗ್ಬೇಕಾದ್ರೆ ಎರಡು ವಸ್ತುಗಳನ್ನ ಬಿಟ್ಟು ಗುಡಿ ಒಳಗೆ ಹೋಗಿ ಆಶೀರ್ವಾದ ತಗೊಂಡು ಬರ್ತೀರಿ. ಈ ಮಠಕ್ಕೆ ಬರಬೇಕಾದ್ರ, ಈ ಜಾತ್ರೆ ಮಾಡಬೇಕಾದ್ರ, ಈ ಅಭಿನವ ರಾಚೋಟೇಶ್ವರ ದೇವರ ಸನ್ನಿಧಿಗೆ ಬರಬೇಕಾದ್ರ ಎರಡು ವಸ್ತುಗಳನ್ನ ತರಲಿಕ್ಕೆ ಹೋಗಬೇಡ್ರಿ. ಒಂದು ಜಾತಿಯನ್ನ, ಒಂದು ರಾಜಕಾರಣವನ್ನ ಬಿಟ್ಟು ಈ ಮಠವನ್ನ ಪ್ರವೇಶ ಮಾಡಿ ಮಾಣಿಕ್ಯ ಪ್ರಭು ಶಿವಯೋಗಿ ನಿಮಗೆ ಬೇಡಿದ್ದನ್ನ ಆಶೀರ್ವಾದ ಮಾಡ್ತಾನೆ. ರಾಜಕಾರಣ ಮಾಡ್ರಿ, ಜಾತಿಯನ್ನ ಮಾಡ್ರಿ, ಮನೆ ಹೊಸ್ತಲದೊಳಗಡೆ ಮಾಡ್ರಿ ಹೊರತಾಗಿ ಮನೆ ಹೊಸ್ತಲದೊಳಗಡೆ ಅದನ್ನ ತರಲಿಕ್ಕೆ ಹೋಗಬೇಡ್ರಿ ಅಂತಕ್ಕಂಥ ಮಾತುಗಳನ್ನ ಈ ವೇದಿಕೆಯ ಮೂಲಕವಾಗಿ ಹೇಳಿ. ಯಾಕಂದ್ರೆ ನಮ್ಮ ಮಾತುಗಳು ಬಿರಸಕ್ಕ. ಅವ್ರು ನಮ್ಮ ಶಾಸಕರು ಹೇಳಿದ್ರೆ ಶಂಕದಿಂದ ಬಂದ್ರೆ ನಾವು ತೀರ್ಥ ಅಂತ ನಾವು ಹಿಂಗ ಮಾತಾಡ್ಬೇಕಾಗೈತಿ. ಇವತ್ತಿನ ಸಮಾಜವನ್ನ ಉಳಿಸ್ಬೇಕು ಅಂದ್ರೆ, ಬೆಳೆಸ್ಬೇಕು ಅಂದ್ರೆ ಕಾರಣ ಸಮಾಜ ಹಾಳಾಗ್ತಾ ಇದೆ, ಸಮಾಜ ದುಶ್ಚಟಗಳಿಗೆ ಬಲಿಯಾಗ್ತಾ ಇದೆ. ಅವ ನನ್ನ ಧರ್ಮ, ನೀವೆಲ್ಲ ನನ್ನನ್ನ ನಿಮ್ಮ ಮಡಿಲಿಗೆ ಹಾಕೊಂಡು ನನ್ನ ಮಗ ಅಂತ ನೀವೆಲ್ಲ ಸನ್ಯಾಸಿಗಳನ್ನ ಸ್ವೀಕಾರ ಮಾಡಿದ್ದೀರಿ. ಈ ಕಾವಿ ಬಟ್ಟೆಯನ್ನು ಹಾಕೊಂಡು ನಿಮಗೆ ಧರ್ಮದ ಉಪದೇಶವನ್ನು ಮಾಡ್ತೇನೆ ಹೊರತಾಗಿ ಅಧರ್ಮದ ಉಪದೇಶವನ್ನು ಮಾಡ್ಲಿಕ್ಕಾಗಿ ಈ ವೇದಿಕೆ ಮೇಲೆ ಬಂದಿಲ್ಲ, ಸತ್ಯವನ್ನೇ ಹೇಳುತ್ತೇನೆ. ಹಾಗಾಗಿ ನಾವು ಇವತ್ತು ನಿಮ್ಮನ್ನ ಬಡದೆಚ್ಚರಿಸಬೇಕಾಗಿದೆ, ಈ ಸಮಾಜವನ್ನ ಜಾಗೃತಿ ಮಾಡಬೇಕಾಗಿದೆ. ನನ್ನ ಮಾತುಗಳನ್ನ ಸರಿ ತಿಳ್ಕೊಂಡ್ರೂ ಸರಿ, ತಪ್ಪು ತಿಳ್ಕೊಂಡ್ರೂ ಪರವಾಗಿಲ್ಲ. ಕಾರಣ ನಾನು ನಿಮ್ಮನ್ನ ಜಾಗೃತಿ ಮಾಡೋದಕ್ಕೆ ಬಂದಿದ್ದೇನೆ ಹೊರತಾಗಿ ಮತ್ತೆ ಬೇರೆ ಏನೂ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಈ ವೇದಿಕೆಯ ಮುಖೇನವಾಗಿ ಹೇಳಿ ಒಟ್ಟಾರೆ ನಾನು ಪ್ರಾರ್ಥನೆ ಮಾಡ್ತೇನೆ. ಒಂದು, ಆ ದೇವರಲ್ಲಿ ಗರ್ಭಗುಡಿ ಒಳಗೆ ಕುಳಿತುಕೊಂಡಿರ್ತಕ್ಕಂತಹ ಮಾಣಿಕ್ಯ ಪ್ರಭು ಶಿವಯೋಗಿಗಳಲ್ಲಿ, ಲಿಂಗೈಕ್ಯ ರಾಚೋಟೇಶ್ವರ ಉಭಯ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅಪ್ಪ, ಈ ರೈತನಿಗೆ ಕಾಲಕ್ಕೆ ತಕ್ಕಂತೆ ಮಳೆ ಕೊಡು, ಆ ಮಳೆಗೆ ತಕ್ಕಂತೆ ಬೆಲೆ ಕೊಡು, ಆ ಮಳೆಗೆ ತಕ್ಕಂತ ಬೆಳೆಯನ್ನು ಕೊಡು, ಆ ಬೆಳೆಗೆ ತಕ್ಕ ಶ್ರೇಷ್ಠವಾದ ಬೆಲೆಯನ್ನ ನಮ್ಮ ರೈತನಿಗೆ ನೀನು ಕೊಡು ಅಂತಕ್ಕಂತ ಮಾತುಗಳನ್ನ ಆ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಒಟ್ಟಾರೆ ಈ ಜಾತ್ರೆ ಹೀಗೆ ನಿರಂತರವಾಗಿ ಖುಷಿ ಖುಷಿಯಾಗಿ ಹೋಗ್ಲಿ. ಪೂಜ್ಯ ಅಭಿನವ ರಾಚೋಟೇಶ್ವರ ದೇವರ ಸಾರಥ್ಯದಲ್ಲಿ ಪೂಜ್ಯ ಶಾಸಕರಿಗೊಂದು ಮಾತುಗಳನ್ನು ಹೇಳ್ತಾನೆ. ಸರ್, ಪೂಜ್ಯರಿಗೆ ಈಗ ಇಪ್ಪತ್ತೆರಡು ವರ್ಷ, ಇಪ್ಪತ್ತೆರಡು ವರ್ಷ ಆದ್ರೆ ಲಕ್ಷ ಲಕ್ಷ ಭಕ್ತರ ಮನಸ್ಸನ್ನ ಗೆದ್ದ ಒಬ್ಬ ಸಣ್ಣ ಸನ್ಯಾಸಿ ಯಾರಾದ್ರೂ ಇದ್ರೆ ಅದು ಅಭಿನವ ರಾಚೋಟೇಶ್ವರ ದೇವರು ಅಂತಕ್ಕಂತಹ ಮಾತುಗಳನ್ನ ಈ ವೇದಿಕೆಯ ಮುಖೇನವಾಗಿ ಹೇಳಿ, ಬಹುಶಃ ನಿಮ್ಮದೊಂದು ಮಠ ಅಷ್ಟೇ ಅಲ್ಲ, ಇಡೀ ಅನೇಕ ಮಠಗಳು, ಸುಮಾರು ಐದು ಆರು ಮಠಗಳ ಜವಾಬ್ದಾರಿಯನ್ನು ವಹಿಸಿಕೊಂಡು ಎಲ್ಲ ಭಕ್ತರನ್ನ ನಿಭಾಯಿಸುವಂತ ಕೆಲಸವನ್ನ ಪೂಜ್ಯರು ಮಾಡ್ತಾ ಇದ್ದಾರೆ. ಇಂತಹ ಬಹುದೊಡ್ಡ ಜಾತ್ರೆಯನ್ನ ನಿಮ್ಮೆಲ್ಲ ಭಕ್ತರ ಸಹಾಯದಿಂದ, ಸಹಕಾರದಿಂದ ಈ ಜಾತ್ರೆಯನ್ನು ವೈಭವಪೂರಿತವಾಗಿರ್ತಕ್ಕಂತಹ ಜಾತ್ರೆಯನ್ನ ಪೂಜ್ಯರು ಮಾಡ್ತಾ ಇದ್ದಾರೆ. ಆ ಪೂಜ್ಯರಿಗೆ ಉಭಯ ಗುರುಗಳವರ ಆಶೀರ್ವಾದ, ತಮ್ಮೆಲ್ಲರ ಪ್ರೀತಿ ಸಹಕಾರ ಅವರ ಮೇಲೆ ಇರಲಿ ಅಂತಕ್ಕಂಥ ಮಾತುಗಳನ್ನ ಈ ವೇದಿಕೆಯ ಮುಖೇನವಾಗಿ ಕೇಳಿಕೊಂಡು, ಸಮಯ ಆಗಿದೆ, ಜಾಸ್ತಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಮತ್ತೆ ಮುಂದಿನ ವರ್ಷ ಜಾತ್ರೆಗೆ ಬಂದಾಗ ಮಾತನಾಡ್ತಾನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಮಾತ ಅಧ್ಯಕ್ಷರು ಬಿಟ್ಟು ರಾಜು ಬಹಳ ಚಂದ ಮಾತಾಡ್ತಾನ, ಕಡಕ್ ಮಾತಾಡ್ತಾನ ನಮಗ ಅಂದ್ ಹೊಕ್ಕನಂತ.
ನೀವು ಹೇಳಿನ ನಿನ್ನೆ ಒಂದ ಮಾತೇಳಿ, ಈ ಗುಡ್ಡಕ್ಕ ಈ ಕ್ಷೇತ್ರಕ್ಕ ಈ ಸ್ವಾಮಿಯನ್ನ ಕೇವಲ ಮಾತಾಡೋಕ ಕರಿಬ್ಯಾಡ್ರಿ, ಈ ಗುಡ್ಡದೊಳಗ್ ಗುದ್ಲಿ ಸನಕೆ ಇಟ್ಕೊಂಡು ಸೇವಾ ಮಾಡೋದಕ್ಕೆ ಬಾ ಅಂದ್ರು ಸಹಿತ ಈ ಎರ್ನಾಳದ ಸನ್ಯಾಸಿ ಬರ್ಲಕ್ಕೆ ನಾನು ಸಿದ್ಧನಿದ್ದೇನೆ ಅಂತಕ್ಕಂಥ ಮಾತುಗಳನ್ನ ಈ ವೇದಿಕೆಯ ಮುಖೇನವಾಗಿ ಹೇಳಿ, ಕಾರಣ ಒಳಗಿರುವ ಜಾಗೃತ ಶಕ್ತಿ ಆ ಕ್ಷೇತ್ರಕ್ಕೆ ಯಾರು ಬೇಕೋ ಅವರನ್ನ ತಾನಾಗೇ ಕರೆಸಿಕೊಳ್ಳುತ್ತದೆ ಅಂತಕ್ಕಂಥ ಮಾತುಗಳನ್ನ ಈ ವೇದಿಕೆ ಮುಖೇನವಾಗಿ ಹೇಳಿ ಈ ಶಿವಪ್ರಸಾದನ ಕೊನೆಯ ಸಂದೇಶವಿದು. ಅಮ್ಮ, ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ, ಜಮ್ಮು ಕಾಶ್ಮೀರದ ಕಣಿವೆಗಳಲ್ಲಿ, ಬಿಹಾರದ ಬೌದ್ಧ ವಿಹಾರಗಳಲ್ಲಿ, ದಿಲ್ಲಿಯ ಗಲ್ಲಿಗಳಲ್ಲಿ, ಕಾಶಿಯ ಪುಸ್ತಕ ರಾಶಿಗಳಲ್ಲಿ, ಪ್ರಯೋಗಾಲಯದ ತ್ರಿವೇಣಿ ಸಂಗಮಗಳಲ್ಲಿ, ಅಮೃತಸರದ ಸುವರ್ಣ ಮಂದಿರಗಳಲ್ಲಿ, ರಾಜಸ್ಥಾನದ ರಾಜಗೋಪುರಗಳಲ್ಲಿ, ಅಮ್ಮ ಮಹಾರಾಷ್ಟ್ರದ ಭಗವಾನ್ ಧ್ವಜಗಳಲ್ಲಿ, ಕರ್ನಾಟಕದ ಮಣ್ಣಿನಲ್ಲಿ, ಮನೆಗಳಲ್ಲಿ, ಮನಗಳಲ್ಲಿ ಮಾರ್ತನಿಸುವ ಶಕ್ತಿ ಹೀಗಾಗ್ಬೇಕಲ್ಲ. ಎಲ್ಲರೂ ಎರಡು ಕೈಗಳನ್ನ ಮೇಲೆತ್ತಬೇಕು. ಮಾಣಿಕ್ಯ ಪ್ರಭು ಶಿವಯೋಗಿ ಮಹಾರಾಜ ಕಿ, ಲಿಂಗೈಕ್ಯ ರಾಚೋಟೇಶ್ವರ ಶಿವಯೋಗಿ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ. ತಮಗೆಲ್ಲರಿಗೂ ಒಳಿತಾಗ್ಲಿ, ತಮಗೆಲ್ಲರಿಗೂ ಸದ್ಗುರುವಿನ ಆಶೀರ್ವಾದ ಇರಲಿ ಅಂತ ಹಾರೈಸಿ, ಕಾಲೇ ವರ್ಷಿತ ಪರ್ಜನ್ಯ ಪೃಥ್ವಿ ಸಸ್ಯ ಶ್ಯಾಮಲ ದೇಶ ಅಯಂ ಕ್ಷೋಭರಹಿತ ಸಜ್ಜನ ಸಂತ ನಿರ್ಭಯ ಅನುಭವದೊಂದಿಗೆ ನುಡಿಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಸತ್ಯಂ ಶಿವಂ ಸುಂದರಂ.